ಅದು ರೋಷ ವೇಷ ಎಲ್ಲ ಬಂದಾಗಿದೆ.
ಸರ್, ಒಂದು ನಿಮಿಷ ಹಾಗೆ ಒಂದು ನಿಮಿಷ.
ಅದು ಯಾವ ಫೋಟೋ, ಯಾವಾಗ ಇತ್ತು, ಯಾರು ಗೊತ್ತಿಲ್ಲ. ಆ ಫೋಟೋ ಕೆಳಗಿದ್ದು.
ಇದು ಫೇಸ್ಬುಕ್ ಅಲ್ಲಿ, ಇದು ಕೆಳಗಡೆ.
ಇದು ಯಾವುದು ಫೇಸ್ಬುಕ್ ಐಡಿ ಇದ್ದು ಕವರ್ ಫೋಟೋ ಸುನಿಲ್ ಕುಮಾರ್.
ಫೇಸ್ಬುಕ್ ಐಡಿ ಆಕ್ಟಿವ್ ಉಂಟು. ಇದು ಲಿಂಕ್ ಹಾಕಿ.
ಮತ್ತೆ ಉಳಿದ ಎರಡು ಫೋಟೋ?
ಇದು ಅವ್ರದ್ದು ಓನ್ಲಿ ಫ್ರೆಂಡ್ ಅಂತ ಇಟ್ಟಿದ್ದಾರೆ. ಆ ಲಿಂಕ್ ಅಲ್ಲಿ ಫ್ರೆಂಡ್ ಇದ್ದವರಿಗೆ ಸಿಗ್ತದೆ ಈ ಫೋಟೋಸ್ ಎಲ್ಲ.
ಅಲ್ಲ, ಯಾವ ಸಂದರ್ಭ ಅಂತ ಇಲ್ಲ.
ಇಲ್ಲ, ಫೇಸ್ಬುಕ್ ಅಲ್ಲಿ ಇದೆ ಫೋಟೋಸ್ ಎಲ್ಲ ಒಳಗೆ.
ಓಪನ್ ಆಗಿ ಹೇಳಿಕೆ ಕೊಟ್ಟವನನ್ನು ಬಂಧನ ಮಾಡಲಿಕ್ಕೆ ಸಹಕಾರ ಕೊಡಬೇಕು. ಅದು ಬಿಟ್ಟು ಇದರಲ್ಲಿ ಏನಾದರೂ ರಾಜಕೀಯ ಲಾಭ ಪಡಲಿಕ್ಕೆ ಪ್ರಯತ್ನ ಮಾಡೋದು ಇದು ಒಳ್ಳೆಯದಲ್ಲ.
ಆ ಪೋಸ್ಟರ್ಸ್ ಚೇತನ್.
ಪೋಸ್ಟರ್ ಒಂಚೂರು ತೋರಿಸಿ, ಅವನ ಫೋಟೋ.
ಇವತ್ತು ಅಭಯ್ ಎಂಬುವವನು ಸುನೀಲ್ ಕುಮಾರ್ ಅವರ ಬಿಜೆಪಿ ಪಕ್ಷದ ಸಕ್ರಿಯ ಕಾರ್ಯಕರ್ತ. ಶಾಸಕರು ಇವರ ಬಗ್ಗೆ ಕಠಿಣ ಕ್ರಮ ಕಲ್ಬೇಕು ಅಂತೇಳಿ ಪೊಲೀಸ್ ಇಲಾಖೆಗೆ ಸಹಕಾರ ನೀಡಬೇಕು. ಇದರಲ್ಲಿ ಯಾವುದೇ ರೀತಿಯ ರಾಜಕೀಯ ಮಾಡದೆ ನಿಷ್ಪಕ್ಷ ತನಿಖೆಗೆ ಆಗ್ರಹ ಮಾಡ್ತಾರೆ.
ಈ ಫೋಟೋ ವೈರಲ್ ಬಗ್ಗೆ ಏನು ರಿಯಾಕ್ಷನ್ ಇಲ್ಲ ಅಲ್ಲ ಬಿಜೆಪಿ ಮಾತಾಡಿದ್ದಾರೆ ಯಾರು?
ಇಲ್ಲ, ಏನು ರೀತಿ ಬಿಜೆಪಿಯ ಕಾರ್ಯಕರ್ತ ಬಂಧನ ಆಗಿದೆ ಅಂತ ಹೇಳಿ ಅಂತ ಕಾರ್ಕಳದಲ್ಲಿ ಏನು ಅತ್ಯಾಚಾರ ಪ್ರಕರಣ ಏನು ನಡೆದಿದೆ, ಇದು ನಮ್ಮ ಉಡುಪಿ ಜಿಲ್ಲೆ ಖಂಡಿತ ನಾನು ಇದರ ವಿರುದ್ಧವಾಗಿ ಹೇಳಿಕೆಯನ್ನು ಕೂಡ ಕೊಟ್ಟಿದೆ.
ಇಲ್ಲ.
ಪ್ರಾಯಶಃ ಇದರಲ್ಲಿ ಯಾರು ಆರೋಪಿಗಳಿದ್ದಾರೆ ಅವರ ಬಗ್ಗೆ ನಿರ್ದಾಕ್ಷಿಣ್ಯ ಕ್ರಮ ಆಗಬೇಕು. ನಮ್ಮ ಪೊಲೀಸ್ ವರಿಷ್ಠ ಅಧಿಕಾರಿ ಈಗಾಗಲೇ ಅದರಲ್ಲಿ ಅತ್ಯಾಚಾರ ಮಾಡಿದ ಆರೋಪಿಗಳನ್ನು ಪತ್ತೆ ಹಚ್ಚುವಲ್ಲಿ ಬಹಳ ಯಶಸ್ವಿಯಾಗಿ ಕೆಲಸ ಮಾಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಗೆ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ಡ್ರಗ್ಸ್ ಎಂಬುದು ಇದು ಮಣಿಪಾಲ ಇರ್ಬೋದು ಅಥವಾ ಉಡುಪಿ ಜಿಲ್ಲೆಯಲ್ಲಿ ಗಡಿಭಾಗ ಇರ್ಬೋದು, ಈ ಭಾಗದಲ್ಲಿ ಕೂಡ ನೈಟ್ ಬೀಟ್ ಹಾಕುವ ಮುಖಾಂತರ ಪೊಲೀಸ್ ಇಲಾಖೆ ಇನ್ನಷ್ಟು ಹೆಚ್ಚಿನ ಕೆಲಸ ಮಾಡಬೇಕಾಗಿದೆ. ಇವತ್ತು ಆ ಅತ್ಯಾಚಾರ ಮಾಡಿದವರು ಹಿಂದೂ ಆಗಲಿ, ಮುಸ್ಲಿಂ, ಮುಸಲ್ಮಾನ್ ಆಗಲಿ, ಕ್ರಿಶ್ಚಿಯನ್ ಯಾರೇ ಆಗಲಿ, ಇದರಲ್ಲಿ ಯಾವುದೇ ರೀತಿಯ ತಾರತಮ್ಯ ಮಾಡದೆ ಇಂಥವರ ವಿರುದ್ಧ ಕಠಿಣ ಕ್ರಮ ಆಗಬೇಕು. ನಮ್ಮ ಜಿಲ್ಲೆಯಲ್ಲಿ ಇಂಥ ಘಟನೆ ಮರುಕಳಿಸಬಾರದು ಎಂಬ ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ನಾನು ಮಾತಾಡಲಿಕ್ಕೆ ಬಯಸ್ತೇನೆ. ಪ್ರಾಯಶಃ ಕಾರ್ಕಳದ ಶಾಸಕರಿಗೆ ಒಂದು ಕಿವಿ ಮಾತು ಹೇಳಲಿಕ್ಕೆ ಹೇಳ್ತೇನೆ. ನೀವು ಕಾರ್ಕಳದಲ್ಲಿ ಇದ್ದು ಇಂತಹ ಘಟನೆಗಳು ಆಗುವಾಗ ಅದು ಪಕ್ಷಾತೀತವಾಗಿ ನೀವು ಖಂಡನೆ ಮಾಡಬೇಕು. ಅದು ಬಿಟ್ಟು ಇದರಲ್ಲಿ ರಾಜಕೀಯ ಲಾಭ ಪಡಲಿಕ್ಕೆ ಹೋಗಬಾರದು, ಬಿಜೆಪಿಯವರು ಹೋಗಬಾರದು ಎಂಬ ನಿಟ್ಟಿನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಖಂಡಿತವಾಗಿಯೂ ಯಾರೇ ಆಗಲಿ ಇಂಥವರ ವಿರುದ್ಧ ಕಠಿಣ ಕ್ರಮ ಆಗಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಉಡುಪಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷನಾಗಿ ಆಗ್ರಹ ಮಾಡ್ತೇನೆ.